ನಮಸ್ತೆ ನಮ್ಮೆಲ್ಲ Localfarmers ವೀಕ್ಷಕರಿಗೆ. ಇವತ್ತು ದೋಟಿಯ ನಿರ್ವಹಣೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನೋಡಿ, ಇದು ಔಷಧಿ ಬಿಡ್ಲಿಕ್ಕೆ ಉಪಯೋಗ ಮಾಡ್ತಾ ಇರುವ ದೋಟಿ. ಇದನ್ನು ಯಾವ ರೀತಿ ನಿರ್ವಹಣೆ ಮಾಡ್ಬೋದು, ಯಾವ ರೀತಿ ತೊಳೆದು ಒಳಗಡೆ ಇಡೋದು, ಪೈಪ್ ಇದೆ ಔಷಧಿ ಬಿಡುವಂಥದ್ದು, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಪಂಪ್ ಔಷಧಿ ಬಿಟ್ಟಾದ ಮೇಲೆ ಯಾವ ರೀತಿ ಮೇಂಟೈನ್ ಮಾಡಬೇಕು, ಬೇಸಿಕ್ ಆಗಿ ನಾವು ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ತೋಟಕ್ಕೆ ಔಷಧಿ ಬಿಟ್ಟು ಆದ ನಂತರ ನಾವು ಪೈಪಿನ ಒಳಗಡೆ ಇರುವ ಔಷಧಿಯನ್ನು ಪೂರ್ತಿ ಹೊರಗಡೆ ತೆಗೆಯಬೇಕು. ಇದು ತೆಗೆಯದೇ ಇದ್ದಲ್ಲಿ ಈ ಸುಣ್ಣದ ಅಂಶ ಅಥವಾ ಈ ಕ್ಯಾಲ್ಶಿಯಂ ಅಂಶ ಪೂರ್ತಿಯಾಗಿ ಪೈಪಿನ ಒಳಗಡೆ ಇದ್ದು ಮತ್ತೆ ಔಷಧಿ ಹೋಗದೇ ಇರುವಂಥ ಚಾನ್ಸಸ್ಗಳು ಇರ್ತದೆ. ನಾಸಲಲ್ಲೆಲ್ಲ ಗಟ್ಟಿಯಾಗಿ ಹಿಡಿದಿರುತ್ತೆ. ಹಲವು ದಿವಸ ನಾವು ಔಷಧಿ ಬಿಡದೇ ಇದ್ದಲ್ಲಿ ಪೈಪುಗಳು ಜಾಮ್ ಆಗಿ ನಿಲ್ಲುವಂಥ ಚಾನ್ಸಸ್ಗಳು ಇರುವುದರಿಂದಾಗಿ ನಾವು ಪಂಪ್ ಸ್ಟಾರ್ಟ್ ಮಾಡಿ ಔಷಧಿಯನ್ನು ಪೂರ್ತಿ ಹೊರಗಡೆ ತೆಗಿಬೇಕು. ನೋಡಿ, ಈ ರೀತಿ ಒಂದು ಬಾಲ್ದಿಯಲ್ಲಿ ತಣ್ಣೀರು ಇಟ್ಟಿದ್ದೀನಿ, ಒಂದು ಬಾಲ್ದಿ ಆಗುವಷ್ಟು. ಸೊ ನೋಡಿ, ಈಗ ತಣ್ಣೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಕಂಪ್ಲೀಟ್ ಆಗಿ ನೀರು ಹೊರಗಡೆ ಬರ್ತಾ ಇದೆ. ಸೊ ಏನಾಯ್ತು ಅಂದರೆ, ಇದರಲ್ಲಿ ಈಗ ಪೈಪಲ್ಲಿರುವಂಥ ಔಷಧಿ ಪೂರ್ತಿ ಹೊರಗಡೆ ಬಂದಾಯಿತು. ಇನ್ನು ಪೈಪು ಕ್ಲೀನ್ ಆಯಿತು. ನೋಡಿ, ಇದು ಪ್ಯೂರ್ ವಾಟರ್ ಬರ್ತಾ ಇದೆ. ಸೊ ಈ ರೀತಿಯಲ್ಲಿ ನಾವು ಕೊನೆಗೆ ಔಷಧಿ ಬಿಟ್ಟಾದ ನಂತರ ಮಾಡಬೇಕು. ನಮ್ಮ ಒಬ್ಬ ಸಬ್ಸ್ಕ್ರೈಬರು ಈ ದೋಟಿಯನ್ನು ಯಾವ ರೀತಿ ತೊಳೆಯುವುದು ಹೇಳಿ ಕೇಳಿದರು. ಅದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ನೋಡಿ, ಈ ರಾಡ್ಗಳನ್ನು ಒಂದೊಂದಾಗಿ ತೊಳಿಬೇಕು. ಮೊದಲಿಗೆ ಮೇಲೆ ಇರುವಂಥ ರಾಡನ್ನು ಚೆನ್ನಾಗಿ ತೊಳಿಬೇಕು, ನಂತರ ಕೆಳಗಡೆ ಇರುವಂಥ ರಾಡ್ಗಳನ್ನು ತೊಳಿಬೇಕು. ಅಂದರೆ ಈ ಕ್ಲ್ಯಾಂಪ್ ಗಟ್ಟಿ ಮಾಡೋದು, ಒಂದು ರಾಡನ್ನು ತೊಳೆದಾದ ತಕ್ಷಣ ಗಟ್ಟಿ ಮಾಡಬೇಕು, ಮತ್ತೊಂದು ರಾಡನ್ನು ಮೇಲೆ ಮಾಡಬೇಕು. ಆ ರೀತಿಯಲ್ಲಿ ಮಾಡ್ತಾ ಹೋಗೋದು. ನೋಡಿ, ಈಗ ನಾನು ಎರಡನೇ ರಾಡ್ ತೊಳಿತಾ ಇದ್ದೀನಿ. ಗಟ್ಟಿಯಾಗಿ ತೊಳಿಬೇಕು. ನಾನು ಸ್ವಲ್ಪ ಈ ಬಾಳೆ ಎಲೆಯ ಚಾಂಬಾರ್ ಹೇಳ್ತೀವಲ್ಲ, ಅದು ಇದೆ ನನ್ನ ಹತ್ರ, ಅದರಿಂದ ನಾನು ತೊಳಿತಾ ಇದ್ದೀನಿ. ಯಾರ ಹತ್ರ ಬ್ರಷ್ ಇದೆ, ಬ್ರಷನ್ನು ಕೂಡ ಉಪಯೋಗ ಮಾಡ್ಬೋದು. ಆದರೆ ಇದು ತೊಳೆಯೋದು ಮಾತ್ರ ತುಂಬ ತುಂಬ ಮುಖ್ಯ. ಯಾಕಂದರೆ ನಾನು ಕೆಲವು ಕಡೆ ನೋಡಿದ್ದೀನಿ, ಇದಕ್ಕೆ ಔಷಧಿ ತುಂಬ ತಾಗಿರುತ್ತೆ, ಒಂದು ಬಾರಿ ಕೂಡ ತೊಳೆದಿರೋದಿಲ್ಲ. ಸೊ ಒಂದು ಬಾರಿ ಉಪಯೋಗ ಮಾಡಿದರೆ ಸಂಜೆ ಒಂದು ಬಾರಿ ನೀರು ಹಾಕಿ ತೊಳಿಬೇಕು. ನೋಡಿ, ನಾನು ಇಲ್ಲಿ ನಮ್ಮ ತೋಡಿದೆ, ಅದರಲ್ಲಿ ನೀರು ತುಂಬ ಹೊರಗಡೆ ಹೋಗ್ತಾ ಇರುತ್ತೆ. ಸೊ ಅಲ್ಲಿಗೆ ತಗೊಂಬಂದು ತೊಳೆಯುವುದು. ಇಲ್ಲಿ ಎಷ್ಟು ಬೇಕಾದರೂ ನೀರು ಇರುತ್ತೆ, ಆರಾಮ್ಸೆ ತೊಳೆಯೋಕ್ಕಾಗತ್ತೆ. ಈ ರೀತಿ ತೊಳೆಯೋದು. ನೋಡಿ, ಎಷ್ಟು ಕ್ಲೀನ್ ಆಯಿತು ನೋಡಿ. ಕಪ್ಪು ಕಪ್ಪು ರಾಡೆಲ್ಲ ಕಪ್ಪು ಕಪ್ಪು ಕಾಣ್ತಾ ಇದೆ ನೋಡಿ. ಎಲ್ಲ ಔಷಧಿಯ ಅಂಶಗಳು ಹೋಗಿರುತ್ತೆ. ನಂತರ ಹೊರಗಡೆ ಪೈಪ್ ತೊಳಿಬೇಕು, ಮತ್ತು ಕ್ಲ್ಯಾಂಪ್ಗಳು ಎಲ್ಲವನ್ನು ಕೂಡ ತೊಳಿಬೇಕು. ಈ ಕನೆಕ್ಟರ್ಗಳು ಎಲ್ಲವನ್ನು ಕೂಡ ತೊಳೆದಾಗ ಚೆನ್ನಾಗಿರುತ್ತೆ, ಔಷಧಿ ಏನೂ ತಾಗಿರೋದಿಲ್ಲ, ಮತ್ತು ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಬ್ಲಾಕೇಜು ಯಾವುದು ಕೂಡ ನಮಗೆ ಬರೋದಿಲ್ಲ. ಸೊ ಎಲ್ಲರೂ ಕೂಡ ಈ ರೀತಿಯಲ್ಲಿ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನೋಡಿ, ಎಷ್ಟು ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಎಲ್ಲ ವಸ್ತುಗಳನ್ನು ಇಡಬೇಕು.
ಮತ್ತೊಂದು ದೊಡ್ಡ ಸಮಸ್ಯೆ ನಾವು ತೋಟದಲ್ಲಿ ನೋಡೋದು ಪೈಪ್ ಬಿಡಿಸುವುದು ಹಾಗೆ ಸುತ್ತುವುದು. ನೋಡಿ, ಈಗ ಇವರು ಪೈಪನ್ನು ಸುತ್ತಾ ಇದ್ದಾರೆ. ಮೂರು ಮರದ ಸಣ್ಣ ಸಣ್ಣ ಈ ಗೆಲ್ಲುಗಳನ್ನು ನಾನು ಕಡಿದು ಮೂರು ಬದಿಗೆ ಹಾಕಿದ್ದೇನೆ, ಲೈಕ್ ಟ್ರಯಾಂಗಲ್ ತರ ಹಾಕಿದ್ದು. ಅದರ ಮೇಲೆ ನಾವು ಇಟ್ಟು ಸುತ್ತುವುದು, ಅಥವಾ ಈ ಪೈಪುಗಳನ್ನು ಬಿಡಿಸುವಾಗ ಕೂಡ ನಾವೇನು ಮಾಡ್ತೀವಿ, ಈ ಟ್ರಯಾಂಗಲ್ ಮಧ್ಯದಲ್ಲಿ ತಂದು ಇಡ್ತೇವೆ, ನಂತರ ಬಿಡಿಸ್ತಾ ಹೋಗುದು. ತುಂಬಾ ಸುಲಭ ಇದೆ. ಸೊ ಎಲ್ಲರೂ ಈ ರೀತಿಯ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ ತೋಟದಲ್ಲಿ, ಆಗ ತುಂಬಾ ಸುಲಭ ಇರುತ್ತೆ ಪೈಪ್ಗಳನ್ನು ಬಿಡಿಸ್ಲಿಕ್ಕೆ ಹಾಗೆ ಕಟ್ಟಲಿಕ್ಕೆ ಕೂಡ.
ನೋಡಿ, ಇದು ಪಂಪಿನ ಮೇಂಟೆನೆನ್ಸ್ ಹೇಗೆ ಮಾಡೋದು ಅಂತ. ಈಗ ಔಷಧಿ ಎಲ್ಲ ಬಿಟ್ಟು ನಾವು ತಂದಾಯ್ತು, ಅದರದ್ದು ಸರಿಯಾದ ಟೈಮಲ್ಲಿ ಮೇಂಟೆನೆನ್ಸ್ ಮಾಡಬೇಕು. ಕ್ಲೀನ್ ಮಾಡಿ ಇಡೋದು, ಆಯಿಲ್ ಚೇಂಜ್ ಮಾಡೋದು, ಇದೆಲ್ಲ ತುಂಬಾ ಮುಖ್ಯ. ಈಗ ಮೊದಲಿಗೆ ಈ ಪಂಪಿನದ್ದು ಪೆಟ್ರೋಲ್ ತೆಗಿಬೇಕು. ಪೆಟ್ರೋಲ್ ತೆಗೆಯದಿದ್ರೆ ಪಂಪ್ ಹಾಳಾಗ್ತದೆ. ಅದಕ್ಕಾಗಿ ನಾವು ಪೆಟ್ರೋಲ್ ತೆಗೆಯುವ. ನೋಡಿ, ಈ ಪೆಟ್ರೋಲ್ ಅನ್ನು ತೆಗೆದು ನಾನು ಕ್ಯಾನಿಗೆ ಎರಿತಾ ಇದ್ದೇನೆ. ಈ ರೀತಿ ಎರಿಯುವುದು ನೋಡಿ. ಪೆಟ್ರೋಲ್ ತೆಗ್ದಾಯ್ತು. ಮತ್ತೆ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಡ್ರೈ ಮಾಡಬೇಕು. ಒಳಗಡೆ ಪೆಟ್ರೋಲ್ ಉಳಿಬಾರ್ದು, ಅದಕ್ಕೆ ಕಂಪ್ಲೀಟ್ ಡ್ರೈ ಮಾಡೋದು. ಹೇಗೆ ಡ್ರೈ ಆಗತ್ತೆ ಅಂತ ನೋಡುವ. ಪಂಪ್ ನಿಲ್ತದೆ ಆಟೋಮೆಟಿಕ್ ಆಗಿ. ಇದರಲ್ಲಿ ಪೆಟ್ರೋಲ್ ಮುಗ್ದ ತಕ್ಷಣ ಪಂಪ್ ನಿಲ್ತದೆ. ಈಗ ಸ್ಟಾರ್ಟ್ ಮಾಡುವ. ಇದರಲ್ಲಿ ಒಂದು 10 ml ಅಷ್ಟು ಪೆಟ್ರೋಲ್ ಇರುವಂತ ಚಾನ್ಸ್ ಇರುತ್ತೆ ಒಳಗಡೆ. ನೋಡಿ, ಆಟೋಮೆಟಿಕ್ ಪಂಪ್ ನಿಂತಿದ್ದು ಅಂದ್ರೆ ಅದರಲ್ಲಿ ಈಗ ಪೆಟ್ರೋಲ್ ಮುಗೀತು ಅಂತೇಳಿ. ಇದು ಫಸ್ಟ್ ಸ್ಟೆಪ್. ಎರಡನೇ ವಿಚಾರ ಇಲ್ಲಿ ನಾವು ನೆನ್ಪಿಟ್ಕೊಳ್ಬೇಕಾದ್ದು, ಎರಡು ಆಯಿಲ್ ಇರುತ್ತೆ ಇದರಲ್ಲಿ. ಇದು ಇಂಜಿನ್ ಆಯಿಲ್ ನೋಡಿ, ಇದು ಇಂಜಿನ್ ಆಯಿಲ್. 20 ಗಂಟೆಗೆ ಒಂದು ಬಾರಿ ಇದನ್ನು ಚೇಂಜ್ ಮಾಡಬೇಕು. ಇದು ಗೇರ್ ಬಾಕ್ಸಿನದ್ದು ಆಯಿಲ್, ಇದು 40 ಗಂಟೆಗೆ ಒಮ್ಮೆ ಚೇಂಜ್ ಮಾಡಬೇಕು. ಇದು ನೆನ್ಪಿಟ್ಕೊಳ್ಬೇಕು, ಕರೆಕ್ಟ್ ಟೈಮಿಗೆ ಮಾಡಬೇಕು. ಎರಡು ವಿಚಾರ ಹೇಳಿ ಆಯ್ತು ನಾನು ನಿಮಗೀಗ. ಇನ್ನು ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ತೋರಿಸ್ತೇನೆ. ಇಲ್ಲೆಲ್ಲ ಸ್ವಲ್ಪ ಈ ಔಷಧಿ ಬಿದ್ದದ್ದಿದೆ, ಅದನ್ನೆಲ್ಲ ಹೇಗೆ ಕ್ಲೀನ್ ಮಾಡೋದು ಅಂತೇಳಿ ನೋಡಿ. ಇದು ಇಂಜಿನ್ ಆಯಿಲ್ ಎಲ್ಲ ತೆಗೆಯುವಾಗ ಕಲೆಕ್ಟ್ ಮಾಡಿ ಇಟ್ಟ ಒಂದು ಆಯಿಲು, ಒಂದು ಸ್ವಲ್ಪ ಬೇಕಾದ ಹಾಗೆ ತಗೊಂಡು ಕ್ಲೀನ್ ಮಾಡಲಿಕ್ಕೆ ಉಪಯೋಗ ಮಾಡೋದು. ನೋಡಿ, ಇದು ಸ್ವಲ್ಪ ದಪ್ಪವೇ ಇದೆ, ವೇಸ್ಟ್ ಕಪ್ಪು ಆಯಿಲ್ ನೋಡಿ. ಒಂದು ಸ್ವಲ್ಪ ತಗೊಳ್ಳೋದು, ಒಂದು 10 ml ಆಗುವಷ್ಟು. ಸ್ವಲ್ಪ ಪೆಟ್ರೋಲ್ ಹಾಕ್ಕೊಳ್ಳೋದು, ಒಂದು ಸ್ವಲ್ಪ ಒಂದು 20 ml ಆಗುವಷ್ಟು ಪೆಟ್ರೋಲ್ ತಗೊಳ್ತೇನೆ ನಾನು. ಸ್ವಲ್ಪ ಪೆಟ್ರೋಲ್, ಪೆಟ್ರೋಲ್ ಹಾಕೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು, ಈ ರೀತಿ ಮಿಕ್ಸ್ ಮಾಡಿಕೊಳ್ಳೋದು. ಓಕೆ, ಅಂದರೆ ಇಲ್ಲೇ ತೊಳೆಯುವುದು ನೋಡಿ, ಹೀಗೆ ತೊಳೆಯುವುದು ಈ ರೀತಿ. ನೋಡಿ ಎಷ್ಟು ಕ್ಲೀನ್ ಆಗಿ ಹೋಗ್ತಾ ಇದೆ ನೋಡಿ ಇಲ್ಲಿ ನೋಡಿ.
ನೋಡಿ, ಈ ರೀತಿಯಲ್ಲಿ ತೊಳೆಯುದು ನೋಡಿ. ಇದು ಪೂರ್ತಿ ತೊಳಿಬೇಕು. ಬ್ರಷ್ ತಗೊಳ್ಬೇಕು, ಒಂದು ಚೆನ್ನಾಗಿ ಒಂದು ಬ್ರಷ್ ತಗೊಳ್ಬೇಕು, ಪೇಂಟಿಂಗ್ ಬ್ರಷ್ ತಗೊಳ್ಬೇಕು. ನಂತರ ಈ ತರ ತೊಳೆಯುದು ನೋಡಿ. ನೋಡಿ, ಈ ತರ. ಈ ರೀತಿ ನೋಡಿ, ಕ್ಲೀನ್ ಆಗ್ತಾ ಇದೆ ನೋಡಿ ಎಲ್ಲ ಈ ರೀತಿ. ನೋಡಿ, ಈ ರೀತಿ ವೇಸ್ಟ್ ಇದ್ರೆ ಈ ವೇಸ್ಟ್ ಕೂಡ ತಗೊಳ್ಬೋದು. ಈ ವೇಸ್ಟ್ ಅಲ್ಲಿ ನಿಮಗೆ ಈ ರೀತಿಯಲ್ಲಿ ಸ್ವಲ್ಪ ಗಟ್ಟಿಯಾಗಿ ಒರೆಸ್ಲಿಕ್ಕೆ ಆಗ್ತದೆ. ಈ ಪಂಪಿನ ಮೇಲ್ಗಡೆ ಎಲ್ಲ ಬಿದ್ದದನ್ನು ತೆಗಿಲಿಕ್ಕೆ ಇದು ತುಂಬಾ ಒಳ್ಳೇದಾಗಿರ್ತದೆ. ಈ ರೀತಿಯ ವೇಸ್ಟ್ಗಳನ್ನು ಈ ರೀತಿ ನೋಡಿ, ಈ ರೀತಿ ಉಪಯೋಗಿಸೋದು. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡೋದು, ಎಲ್ಲ ಸೈಡಿಂದ ಸಹ ಕ್ಲೀನ್ ಮಾಡಬೇಕು. ಔಷಧಿ ಪೂರ್ತಿ ಹೋಗಬೇಕು. ಔಷಧಿ ಬೀಳದ ಹಾಗೆ ಸಹ ನಾವು ಇದನ್ನ ಆದಷ್ಟು ನಿಗಾ ವಹಿಸ್ಬೇಕು ಔಷಧಿ ಬಿಡುವಾಗ. ಅಂದ್ರೆ ಒಂದು ಟರ್ಪಲ್ ಈ ರೀತಿಯಲ್ಲಿ ಮುಚ್ಚಲಿಕ್ಕೆ ಆಗ್ತದೆ. ಆ ರೀತಿ ಇದ್ರೆ ತುಂಬಾ ಒಳ್ಳೇದು ಆಕ್ಚುಲಿ. ಸೊ ಆದ್ರೆ ಸಹ ಕೆಲವು ಬಾರಿ ಬೀಳುವಂತ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಇದನ್ನೆಲ್ಲ ನಾವು ಈ ರೀತಿ ಕ್ಲೀನ್ ಮಾಡೋದು ನೋಡಿ, ಈ ರೀತಿ ಕ್ಲೀನ್ ಮಾಡೋದು. ಇದೇ ಕ್ಲೀನ್ ಆಗ್ತಾ ಇದೆ ನೋಡಿ. ಇದು ನೋಡಿ, ಪಂಪ್ ಕ್ಲೀನ್ ಆಗ್ತಾ ಇದೆ ನೋಡಿ. ಔಷಧಿ ಎಲ್ಲೆಲ್ಲ ಬಿದ್ದಿದೆ ಅದನ್ನೆಲ್ಲ ಜಾಗ ನೋಡ್ಕೊಂಡು ಮಾಡಬೇಕು. ಒಂದು 15 ನಿಮಿಷ ಇದಕ್ಕಾಗಿ ಕೊಡಬೇಕಾಗತ್ತೆ ಮೇಂಟೆನೆನ್ಸ್ ಅಂತೇಳಿ, ಪಂಪ್ ಮೇಂಟೆನೆನ್ಸ್ ಅಂತೇಳಿ. ಅಷ್ಟು ಟೈಮ್ ನಾವು ಉಪಯೋಗ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಾವು ಪಂಪ್ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗುವಾಗ ಏನಾದರೂ ಒಂದು ಸಣ್ಣ ಸಮಸ್ಯೆಗಳು ಕಾಣ್ತಾ ಇರ್ತದೆ. ಸೊ ಇದು ಕೂಡ ತುಂಬ ತುಂಬ ಮುಖ್ಯ. ನಾವು ಔಷಧಿ ಬಿಡೋದು ಮಾತ್ರ ಅಲ್ಲ, ಅದರದ್ದು ಮೇಂಟೆನೆನ್ಸ್ ಮಾಡಿ ಅದರದ್ದು ಜಾಗರೂಕತೆಯಿಂದ ಇಡೋದು. ಈಗ ಪಂಪ್ ಎಲ್ಲ ಕ್ಲೀನ್ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಸೈಡಿಂದ ಮಣ್ಣೆಲ್ಲ ಹೋಯ್ತು, ಔಷಧಿ ಹೋಯ್ತು, ಎಲ್ಲ ಫೋಲ್ಡ್ ಮಾಡಿ ಇಡುದು. ಇನ್ನು ಈ ಪೈಪನ್ನು ಚೆನ್ನಾಗಿ ಈ ರೀತಿಯಲ್ಲಿ ಫೋಲ್ಡ್ ಮಾಡಿ ಇಡುದು. ಎಲ್ಲ ಆಯ್ತು. ವಾ, ತುಂಬ ಕ್ಲೀನ್ ಆಯ್ತು ನೋಡಿ. ಎಷ್ಟು ಸುಲಭ ಇದೆಯಲ್ಲ ಇದು ಮೇಂಟೆನೆನ್ಸು. ಎಲ್ಲರೂ ಮಾಡಿ, ವಿಡಿಯೋ ನೋಡೋದು ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ಇದನ್ನು ಮಾಡಬೇಕು. ಈ ರೀತಿಯಲ್ಲಿ ಕಟ್ಟಿ ಇಡುದು. ನೋಡಿ, ಪಂಪ್ ರೆಡಿ ಆಯ್ತು, ಈಗ ಕ್ಲೀನ್ ಆಯ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ಈ ಪಂಪಿನದ್ದು ರಿಪೇರಿಗಳನ್ನು, ಮತ್ತೆ ಆಯಿಲ್ ಹೇಗೆ ಚೇಂಜ್ ಮಾಡೋದು, ಇಂಜಿನ್ ಆಯಿಲ್ ಚೇಂಜಿಂಗ್ ಮಾಡೋದು, ಈ ಗೇರ್ ಬಾಕ್ಸ್ ಆಯಿಲ್ ಹೇಗೆ ಚೇಂಜ್ ಮಾಡೋದು, ಇನ್ನಷ್ಟು ವಿಚಾರಗಳನ್ನು ಇದರಲ್ಲಿ ನಾವು ನಿಮಗೆ ತೋರಿಸಲಿಕ್ಕಿದ್ದೇವೆ.